Alleluia. Alleluia. So, when he was there on the upper room, when all his disciples were there, Jesus did something. Jesus took the bread, he broke it, he gave thanks unto the Lord, and he gave it to his disciples and said, This is my body. This is my body. I want to tell you something.

స్పరిస్ట్ ఈస్ దేవన దేవనకే ఆత్మ మనుష్యోడు ఉరవాడ ఉయర్ తె ఉడల్ మనుషులు ರೊಟ್ಟಿಗೆ ಸಂಚರಿಸುವ ಒಂದು ಶರೀರ ಬೇಕಾಯ್ತು ರಾಮ್ ಸಲ್ರಿ ಎಷ್ಟು ಜನ ಮೇನ ಉನ್ನತಮಾನ ಆವಿ ಆ ಉನ್ನತವಾದ ಆತು ಮನೆ ಮೇನ್ ಇದ್ ನೋಡುವಾಳ ಈ ಮಣ್ಣಿನೊಟ್ಟಿಗೆ ಬಂದು ನೀಡ್ ಆಫ್ ಎ ಬಾಡಿ ಆತನಿಗೆ ಒಂದು ಶರೀರ ಬೇಕಾಯ್ ಅಂದ ಬಾಡಿದ ಆ ಒಂದು ಶರೀರ ಜೀಸಸ್ ಅಂದ್ರೆ ಬಾಡಿ ಅದು ಏಸು ಅನ್ನುವಂತ ಒಂದು ಶರೀರಂಗ ಎಷ್ಟು ಜನ ವೈ ಜೀಸಸ್ ಅದಕ್ಕೆ ಏಸು ಸ್ವಾಮಿ ಹೇಳುದು ಐ ಅಂಡ್ ಮೈ ಫಾದರ್ ಆರ್ ಒನ್ ನಾನು ನನ್ನ ತಂದೆಯು ಒಂದು ಚಲಗೆ ಐ ಅಂಡ್ ಮೈ ಫಾದರ್ ಆರ್ ಒನ್ ನಾನು ಮತ್ತು ನನ್ನ ತಂದೆಯು ಒಂದು ಜೀಸಸ್ ಸ್ಪಿರಿಟ್ ಆ ಫಾದರ್ಸ್ ಸ್ಪಿರಿಟ್ ಆಗ ಯೇಸು ಆತ್ಮನು ಕೂಡ ಅದು ತಂದೆಯ ಆತ್ಮನೇ ಐ ಆಂಡ್ ಅಂದ ಹೋಲಿ ಸ್ಪಿರಿಟ್ ಒನ್ ಆ ಪವಿತ್ರ ಆತ್ಮನು ಎಲ್ಲವೂ ಒಂದೇ ಆ ಆ ಬಾಡಿಯ ಯೂಸ್ ಮಾಡದ ಆದರೆ ಆ ಒಂದು ಶರೀರವನ್ನು ಉಪಯೋಗಿಸಿದರು ವಿಆದಿಯಲ್ಲಿ ಇರುವವರನ್ನು ಸ್ವಸ್ಥಪಡಿಸಲು ದಿ ಕ್ಯಾಪ್ಚರ್ ಓ ಬಿಡಿಸಲ್ ಬಿಡುಗಡೆ ಮಾಡಲು ಟು ಬ್ರಿಂಗ್ ಬ್ರೈಟ್ ಟು ದ ಡಾರ್ಕ್ನೆಸ್ ಕತ್ತಲೆಯಲ್ಲಿ ಇರುವವರಿಗೆ ಬೆಳಕನ್ನು ಅಂದವರು ಬಾಡಿ ಪಯನ್ ಒಂದು ಶರೀರವನ್ನು ಉಪಯೋಗಿಸುದು ಪ್ರೊಕ್ಲೇಮ್ ಲಿಬರ್ಟಿ ಬಿಡುಗಡೆಯನ್ನು ಆತನು ಪ್ರಕಟ ಮಾಡುವುದಕ್ಕೆ ಒಳ್ಳೆ ಉದ್ದೇಶವನ್ನು ತರುವುದಕ್ಕಾಗಿ ಶುಭ ವರ್ತಮಾನ ಶುಭ ವರ್ತಮಾನವನ್ನು ತರುವುದಕ್ಕಾಗಿ ಬಾಡಿ ಯೂಸ್ ಒಂದು ಶರೀರವನ್ನು ಉಪಯೋಗಿಸಿದ್ರು ಬಟ್ ಆನ್ ದ ಲಾಸ್ಟ್ ಡೇ ಆದರೆ ಕೊನೆಯ ದಿನದಲ್ಲಿ ಗಾಡ್ ನೋಸ್ ದಿಸ್ ಬಾಡಿ ವಿಲ್ ಪ್ಯಾರಿಸ್ ದೇವರಿಗೆ ಗೊತ್ತಾಯ್ತು ಈ ಒಂದು ಶರೀರ ಅದು ನಾಶವಾಗುತ್ತೆ ಬಾಡಿ ಅಳಿಂಜಿ ಹೋಗಬಹುದು ಈ ಒಂದು ಶರೀರ ನಾಶವಾಗುತ್ತೆ ತಲೆ ಅಡಿಕಬಡಬಹುದು ಈ ಒಂದು ತಲೆಗೆ ಅದು ಏಟು ಬೀಳುತ್ತೆ ಕೈ ಆಣಿ ಅಲ್ಲಿ ಈ ಒಂದು ಕೈಗಳಿಗೆ ಮೊಳೆಗಳಿಂದ ಚಚ್ಚಲ್ಪಡುತ್ತೆ ಶರೀರ ಎಲ್ಲಾ ಕಿಳಿಂದು ಎಳಿಯವರ ಶರೀರವು இந்த நான் வாழ இன்னொரு பாடி எனக்கு நான்க்கு இன்னொரு சரீரோ தனி ஆமேன் சொல்றங்க எஸ் ஜன ஆமே நான் வாழ்க்கை

ಅದು ತಂದೆಯ ಹೃದಯ ಅದು ತಗಪ ನುಡಿಯ ಉಳ್ಳತಿ ನುಡಿಯ ಕರ ಕುರಲದ ಅದು ತಂದೆಯ ಹೃದಯದ ಕೂಗಾಗಿತ್ತು ಆತನು ಹೇಳಿದ್ರು ಇಂದ ಒಂದು ಸರಿನ ಮುನಕ್ಕಾಗ ಒಡಕ್ಕ ಬಡಗಿರದು ಈ ಒಂದು ಶರೀರ ನಿನಗಾಗಿ ಮುರಿಯಲ್ಪಡ್ತು ಇದನ್ನು ತಕೊಳ್ಳಿ ಇದನ್ನು ತಿನ್ನಿ ಸಾಪಡೆ ಇದನ್ನು ತಿನ್ನಿ ಸಾಪಡೆ ಯಾಕೆ ತಿನ್ನಿ ಇಂದ ಶರೀರ ಮುನ್ ಶರೀರವಾಯಿ ಮಾರಣ ಈ ಒಂದು ಶರೀರ ಅದು ನಿನ್ನ ಶರೀರವಾಗಿ ಬದಲಾಗಲಿ ಇಂದ ರಥ ಮುನ್ ರಥ ಮಾಯಿ ಮಾರಣ ಒಂದು ರಥ ನಿನ್ನ ರಥ ಬಾಡಿಗೆ ಎನ್ನುಡಿಯ ಉನಕುಳ್ಳಿಯೂಳಿಯತೆ ಕಂಟಿನ್ಯೂ ಪಡೆವರೇಸು ಸ್ವಾಮಿಯ ಶರೀರಕ್ಕೆ ಒಂದು ಮುಕ್ತಾಯ ಬಂದ್ರೇನು ಸ್ವಾಮಿ ನಮ್ಮ ಮೂಲಕ ಪ್ರಾರಂಭಿಸಲಿದ್ದಾರೆ ಫಾದರ್ ವಾಂಟ್ ತಂದೆಯು ಆತನ ಕೆಲಸ